ಯಾರು ನಾನೇ ಮುಖ್ಯಮಂತ್ರಿ ಆಯ್ತೀನಿ ಅಂತ ಹೇಳಿದ್ರೆ 2028ಕ್ಕೆ ಅವರು ಭ್ರಮೆ. ನಾನು ಜ್ಯೋತಿಷಿನ ಯಾಕೆ, ನಾನು ಜ್ಯೋತಿಷಿನ ಯಾಕೆ, ನಾನು ಜ್ಯೋತಿಷಿನ ಯಾಕೆ?
ಅಲ್ಲ ಅಲ್ಲ ಅಲ್ಲ
ಸಿದ್ದರಾಮಯ್ಯನವರು ಕಳೆದ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ದಡದಕಳ್ಳಿ ಶ್ರೀನಿವಾಸ್ ಕಲ್ಯಾಣಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಆಯ್ತಾರೆ ಅಂತ ಹೇಳಿ ಪುರೋಹಿತರ ಆಶೀರ್ವಾದ ಮಾಡಿದ್ರು. ಅದು ನೀವೆಲ್ಲ ಟಿವಿನಲ್ಲಿ ಹಾಕಿದ್ರಿ. ಕುಮಾರಸ್ವಾಮಿ ಅವ್ರಿಗೆ ನಾನು ಕಲಾಮಂದಿರದಲ್ಲಿ ಪ್ರಥಮ ಬಾರಿಗೆ 2005-6ರಲ್ಲಿ ಕರ್ಕೊಬಂದು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದೆ, ಆದರು. ಯಡಿಯೂರಪ್ಪನವ್ರಿಗೆ BJP ಏಕಾಏಕಿ ಸೇರಿದಾಗ ಟೌನಲ್ಲಿ 50,000 ಯಶವಂತ್ ಸಿನ್ಹಾ ಅವ್ರು ಬಂದಿದ್ದಾಗ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದಾಗ BJPಯವರು ಕೆಲವರು ಇವನು ಯಾರು ಹೇಳೋಕ್ಕೆ BJP ಬಂದ್ಬಿಟ್ಟು ಈಗಲೇ ಹೇಳ್ತಾನೆ ಅಂತ ಹೇಳಿದ್ರು. ಅವರು ಆದರು, ಕುಮಾರಸ್ವಾಮಿನೂ ಆದರು, ಸಿದ್ದರಾಮಯ್ಯನವರು ಕೂಡ ಆಗಿದ್ದಾರೆ. ಇದು ಇನ್ನೊಂದು ಸ್ವಲ್ಪ ದಿವಸ, ಈಗಲೂ ಇನ್ನೂ ಅರ್ಲಿ ಸ್ಟೇಜು. ಯಾರು ನಾನೇ ಮುಖ್ಯಮಂತ್ರಿ ಆಯ್ತೀನಿ ಅಂತ ಹೇಳಿದರೆ 2028ಕ್ಕೆ ಅವರು ಭ್ರಮೆ. ಯಾವತ್ತೂ ಕೂಡ ಜನರು ತೀರ್ಪು ಏನು ಕೊಡ್ತಾರೆ, ಮೆಜಾರಿಟಿ ಬಂದ ಮೇಲೆ ಆ ಶಾಸಕರುಗಳು ಮುಖ್ಯಮಂತ್ರಿಗಳು ಮಾಡಬೇಕೇ ಹೊರತು ನಾನೇ ಮುಖ್ಯಮಂತ್ರಿ ಅಂತ ಯಾರೇ ಹೇಳಲಿ, ನಾನೇ ಹೇಳಲಿ, ಯಾರೇ ಹೇಳಲಿ, ಇದು ಯಾರಾದರೂ ಕೂಡ ಮುತ್ಸದ್ದಿಗಳು ಹೇಳ್ತಕ್ಕಂಥ ಮಾತುಗಳೆಲ್ಲ. ನಾನು ಈ ಸಂದರ್ಭದಲ್ಲಿ ಇಂಥವರೇ ಮುಖ್ಯಮಂತ್ರಿ ಆಯ್ತಾರೆ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಮುಂದೆ ಪ್ರಾರಂಭ ಆದಮೇಲೆ ಹೇಳ್ತೀನಿ.
ಅಲ್ಲ ನೀವೆಲ್ಲ ಹೇಳಿದ್ದೆಲ್ಲ
sir, ಈಗ
Sir, DK Shivakumar ಅವರು ಗೌಡ್ರೆ, ಈಗ dk shivkumar ಅವರು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ.
ಸತ್ಯ ಆಗಿದೆಯಲ್ಲ, ಈಗೇನಾದ್ರೂ ಬದಲಾವಣೆ ಆಗುತ್ತಾ ಅಂತ, ಈಗೇನಾದ್ರೂ
ನೀವ್ ಹೇಳೋದೇ ಸತ್ಯ ಆಗುತ್ತೆ
dk shivkumar ಅವರು
ಬದಲಾವಣೆ ಆಗುತ್ತಾ ಈ ಸರಿ?
ಸರ್, ಅದಕ್ಕೆ
CM ಆಗ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ತಮ್ಮ ಪ್ರಕಾರ dk shivkumar ಅವರಿಗೆ CM ಆಗುವ ಅವಕಾಶ ಇದೆಯಾ?
ನಾನು ಜ್ಯೋತಿಷಿನ ಹೇಳ್ತೀನಿ.
ಅಲ್ಲ, ಇಷ್ಟೊತ್ತು ನೀವು
ಅಲ್ಲ, ಹೇಳಿದ್ದೆಲ್ಲ
ನೀವ್
ಹೇಳಿದ್ದೆಲ್ಲ ಸತ್ಯ
ನಿಜ ಆಗೈತಲ್ಲ,
ಹೇಳಿದ್ದೆಲ್ಲ ನಿಜ ಆಗಿದೆಯಲ್ಲ ಸರ್, ಅದಕ್ಕೆ.
ಆಗಿದೆಯಲ್ಲ, ಒಂದ್ ವೇಳೆ
ನಾನು
ಮೂರು ಹೇಳಿದ್ ನಿಜ ಆಗೈತೆ ಅಂತ ಮೂರು.
CM ಬದಲಾವಣೆ ಆಗುತ್ತಾ ಅಂತ?
ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಜನಾಭಿಪ್ರಾಯ ಸಂಗ್ರಹಣೆ ಮಾಡಿ ಹೇಳಿದ್ದೀನಿ. ಈಗ ಇನ್ನೂ ಅದ್ರ ಬಗ್ಗೆ ಅಧ್ಯಯನ ಮಾಡಿಲ್ಲ, ಮಾಡ್ಬಿಟ್ಟು ಹೇಳ್ತೀನಿ.
ಈಗ ಸರ್ಕಾರ CM ಬದಲಾವಣೆ ಆಗ್ಬೋದಾ ಅಂತ?
ಸರ್ ಸರ್
ಗೌಡ್ರೆ, ನೀವು ಮುಖ್ಯಮಂತ್ರಿ ಆಗುವಂತ ಆಸೆ ಏನಾರು ಇದೆಯಾ ನಿಮ್ಗೆ?
ನಾನು ಯಾವತ್ತೂ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಆಸೆ ಪಟ್ಟೆ. ಆ ಮುಖ್ಯಮಂತ್ರಿಗಳು ನನ್ನ ವಿಶ್ವಾಸದಿಂದ ಗೌರವದಿಂದ ಜೊತೇಲಿ ಇಟ್ಕೊಂಡ್ರೆ ಸಾಕು ಅಂತ ಆಸೆ ಪಟ್ಟನೆ ಹೊರತು ನಾನು ಯಾವತ್ತೂ ದೇವ್ರ ಮೆಚ್ಚ ನಾನು ಹೋಗಿ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಮನಸ್ಸಲ್ಲೂ ಕೂಡ ಆಸೆ ಪಟ್ಟಿಲ್ಲ. ಅಷ್ಟೊಂದು ಹಣ ಆಗಲಿ ಆ ಅರ್ಹತೆ ಯಾರೂ ಇಲ್ಲ.
CM
ಹಣ ಬೇಕಾ?
ಸರ್, ಈಗ.
ಆಗಕ್ಕೆ ಹಣ ಬೇಕಾ ಸರ್?
ಸೀನಿಯರ್ ಅಲ್ವಾ sir ನೀವು?
CM ಆಗಕ್ಕೆ ಹಣ ಬೇಕಾ?
ಮೋಸ್ಟ್ ಸೀನಿಯರ್ ಅಲ್ವಾ ಸರ್?
ಹಣ ಬೇಕಾ ಸರ್
CM ಆಗಕ್ಕೆ ಹಣ ಬೇಕಾ?
ಮೋಸ್ಟ್ ಸೀನಿಯರ್ ಅಲ್ವಾ ಸರ್
CM
CM ಆಗಕ್ಕೆ?
ನೀವು?
ಆಗ್ಲಿಕ್ಕೆ ಹಣ ಬೇಕಾ?
ಹಣ ಬೇಕಾ ಅಂತ.
ಕೆಲವರು ಸಂದರ್ಭದಲ್ಲಿ ಪಾರ್ಟಿ ಕಟ್ಟಕ್ಕೆ ಬೆಳೆದಿರ್ತಾರೆ. ಪಾರ್ಟಿ ಪಕ್ಷ ಕಟ್ಟಬೇಕಾದ್ರೆ ಹಣ ಬೇಕೇ ಬೇಕಲ್ಲ. ಆಕಸ್ಮಿಕ ಕೆಲವರು ದುಡ್ಡಿಲ್ಲದೆ ಆಗ್ತಕ್ಕಂಥವ್ರು ಆಕಸ್ಮಿಕ. ಈಗ ಸಿದ್ದರಾಮಯ್ಯವ್ರು ಕಾಂಗ್ರೆಸ್ಸಲ್ಲೂ ಆಕಸ್ಮಿಕ ಆಗ್ಬಿಟ್ರಲ್ಲ ಅಂತ ಒಂದೊಂದು ಸಂದರ್ಭ ಅಷ್ಟೇ. ಬಾಕಿಯವರೆಲ್ಲ ಅದಕ್ಕೋಸ್ಕರನೇ ದುಡ್ಡು ಜೋಡಿಸಿ ಜೋಡಿಸಿ ನಾವು ಮುಖ್ಯಮಂತ್ರಿ ಆಗಬೇಕು, ಪಕ್ಷ ಕಟ್ಟಬೇಕು, MLAಗಳು ಕೊಡಬೇಕು, ಇದನ್ನು ಮಾಡ್ತಕ್ಕಂಥವ್ರೇ ಜಾಸ್ತಿ.